ಅಂತಾರಾಷ್ಟ್ರೀಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಗಳಿಸುವುದರ ಮೂಲಕ ಮೈಸೂರಿಗೆ ಕೀರ್ತಿಯನ್ನು ತಂದುಕೊಟ್ಟಿರುವಂಥ 14 ವರ್ಷದ ಪುಟ್ಟ ಬಾಲಕಿ ನಮ್ಮ ಜೊತೆ ಇದ್ದಾಳೆ. ಮೈಸೂರಿನ ಶಕ್ತಿನಗರದ ನಿವಾಸಿಯಾದಂಥ ಜೀವಿತಾರವರು ಈ ಒಂದು ಸಾಧನೆಯನ್ನು ಸಹ ಮಾಡಿರುವಂಥದ್ದು. ನಮ್ಮ ಜೊತೆ ಜೀವಿತಾರವರು ಇದ್ದರೆ ಅವ್ರು ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಮೇಡಮ್, ಮೊದಲಿಗೆ ಚಿನ್ನದ ಪದಕವನ್ನು ಗಳಿಸಿದ್ದೀರಾ, ಕಂಗ್ರಾಟ್ಸ್ ಹೇಳ್ತಾ ಚಿನ್ನದ ಪದಕ ಪಡೆದಿದ್ದೀರಾ, ಹೇಗನ್ಸುತ್ತೆ ನಿಮಗೆ?
ತುಂಬ ಪ್ರೌಡ್ ಅನ್ನಿಸ್ತಾ ಇದೆ ನನ್ನ ಮೇಲೆ ನನಗೇನೆ, ಜೊತೆಗೆ ತುಂಬ ಖುಷಿಯಾಗಿದೆ. ಇನ್ನೂ ಮಾಡಬೇಕು ಅನ್ನೋ ನಿರೀಕ್ಷೆಯಲ್ಲಿದ್ದೀನಿ ನಾನು. ಇದು ಸಿಕ್ಕಿದಾಗಿಂದ ತುಂಬ ಖುಷಿ ಇದೆ, ಜೊತೆಗೆ ಇನ್ನೂ ಮಾಡಬೇಕು ಅನ್ನೋ ಆಸೆಗಳು ಜಾಸ್ತಿ ಆಗ್ತಾಯಿದೆ.
ತಮಗಿನ್ನೂ 14 ವರ್ಷ, ಯಾವ ವಯಸ್ಸಿನಿಂದ ಈ ಒಂದು ಯೋಗಾಸನವನ್ನು ಮಾಡುವಂಥ ಹವ್ಯಾಸವನ್ನು ಬೆಳೆಸ್ಕೊಂಡ್ರಿ ಅಂತ?
5ನೇ ವರ್ಷದಲ್ಲಿ ನಾನು ದೊಡ್ಡಮ್ಮನ ಜೊತೆ ಯೋಗ ಕ್ಲಾಸಿಗೆ ಹೋಗ್ತಾ ಇದ್ದೆ. ತುಂಬ ಸಿಂಪಲ್ಲಾಗಿ ಸೂರ್ಯ ನಮಸ್ಕಾರ ಹೇಳ್ಕೊಡೋ ಕ್ಲಾಸು. ಅಲ್ಲಿವರೆಗೂ ನಾನು ಏನು ಯೋಗಾದಲ್ಲಿ ಏನು ಗೊತ್ತಿರಲಿಲ್ಲ. 5ನೇ ವರ್ಷದಿಂದ ಯೋಗ ಕ್ಲಾಸಿಗೆ ಹೋಗಕ್ಕೆ ಶುರುವಾಗಿದ್ದು. ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ನಮ್ಮ ಸ್ಕೂಲಲ್ಲೇ ಯೋಗ ಕ್ಲಾಸ್ ಶುರು ಆಗುತ್ತೆ. ಆವಾಗ ಒಂದು ವರ್ಷ ಪ್ರಾಕ್ಟೀಸ್ ಆದಮೇಲೆ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಒಂದು ಕಾಂಪಿಟೇಷನಿಗೆ ಹೋಗಿದ್ದೆ. ಆವಾಗಿನಿಂದನೂ ಇಲ್ಲಿವರೆಗೂ ಯೋಗ ಮಾಡ್ತಾಯಿದ್ದೀನಿ.
ತಾವು ಅಂತಾರಾಷ್ಟ್ರೀಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ರಿ, ಅಲ್ಲಿ ಎಷ್ಟು ಯೋಗಪಟುಗಳು ಭಾಗಿಯಾಗಿದ್ದರು, ಯಾವೆಲ್ಲ ಯೋಗಪಟುಗಳು ಭಾಗಿಯಾಗಿದ್ದರು, ಜೊತೆಗೆ ಯಾವ್ಯಾವ ರಾಜ್ಯ ಅಥವಾ ರಾಷ್ಟ್ರ ಮಟ್ಟದ ಯೋಗಪಟುಗಳು ಭಾಗಿಯಾಗಿದ್ದರು ಅಂತ?
ಇಂಡಿಯಾದ ಎಷ್ಟೊಂದು ಸ್ಟೇಟ್ಗಳಿಂದ ಬಂದಿದ್ದರು. ಅಲ್ಲಿ ಆಲ್ಮೋಸ್ಟ್ 50+ ಯೋಗಾದಲ್ಲಿ ಕಾಂಪಿಟೇಷನಿಗೆ ಬಂದಿದ್ದರು. ಜೊತೆಗೆ ನೇಪಾಳವ್ರನ್ನೂ ಸೇರಿಸಿದ್ರೆ 50+ ಆಗುತ್ತೆ. ಅಲ್ಲಿ ಕಾಂಪಿಟೇಷನ್ ಸ್ವಲ್ಪ ಟಫ್ ಇತ್ತು, ತುಂಬ ಲೆವೆಲ್ಸ್ ಇತ್ತು ಅಲ್ಲಿ. ಜೊತೆಗೆ ಬೇರೆ ಅಥ್ಲೆಟಿಕ್ಸ್ಗೂ ಸ್ಕೇಟಿಂಗ್ ಆ ಥರದಕ್ಕೆಲ್ಲನೂ ಬೇರೆ ರಾಜ್ಯದಿಂದ ಬಂದಿದ್ದರು.
ತಾವು ಈ ಯೋಗ ಒಂದನ್ನು ಆಯ್ಕೆ ಮಾಡಿಕೊಂಡಿದ್ದು ಏನಕ್ಕೆ ಅಂತ?
ಫಸ್ಟ್ ಹೆಲ್ತ್ ಇದರಿಂದ ನಾನು ಮಾಡಿಕೊಂಡಿದ್ದು. ಅದಾದಮೇಲೆ ಸ್ವಲ್ಪ ಒಂದು ಕಾಂಪಿಟೇಷನ್ ಅಟೆಂಡ್ ಮಾಡಿದ್ಮೇಲೆ ಇನ್ನೂ ಕಾಂಪಿಟೇಟಿವ್ ಮ್ಯಾನರಲ್ಲಿ ಅಟೆಂಡ್ ಮಾಡಬೇಕು ಅನ್ನಿಸ್ತು ಯೋಗಾನ. ಸೊ ಫಸ್ಟ್ ನಾನು ಅದನ್ನು ಚೂಸ್ ಮಾಡ್ಕೊಂಡಿದ್ದು ಯೋಗಾನ ಹೆಲ್ತ್ಗೋಸ್ಕರನೇ.
ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಗಿನ್ನಿಸ್ ದಾಖಲೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಯಾವ ರೀತಿ ಮಾಡ್ತೀರಾ, ಹೇಗೆ ಅಂತ?
ಗಿನ್ನೆಸ್ ದಾಖಲೆ ತುಂಬ ಜನ ಮಾಡಿದ್ದಾರೆ. ಅದನ್ನು ಒಂದು ಇಲ್ಲ ಬ್ರೇಕ್ ಮಾಡಬೇಕು, ಇಲ್ಲ ಅಂದರೆ ನಾನೇ ಹೊಸದಾಗಿ ಕ್ರಿಯೇಟ್ ಮಾಡಬೇಕು ಅಂತ ಒಂದು ಆಸೆ ಇದೆ.
ನಿಮ್ಮ ಈ ಒಂದು ಯೋಗ ಅಭ್ಯಾಸಕ್ಕೆ ಕುಟುಂಬಸ್ಥರು, ಪೋಷಕರು ಯಾವ ರೀತಿ ಎನ್ಕರೇಜ್ ಮಾಡ್ತಾರೆ ಅನ್ನೋದು?
ಫಸ್ಟ್ ನನ್ನ ಕೋಚ್ ಶೈಲಜಾ ಆರವರು ತುಂಬಾ ಇನ್ಸ್ಪೈರ್ ಮಾಡಿದ್ದಾರೆ ನನಗೆ. ಚಿಕ್ಕ ವಯಸ್ಸಿಂದನೂ ಅವರೇ ನನಗೆ ಕೋಚ್ ಆಗಿದ್ದರು. ಬಟ್ ಕೊರೋನಾ ಟೈಮಲ್ಲಿ ಸ್ವಲ್ಪ ಇನ್ಕನ್ವೀನಿಯನ್ಸ್ ಇದ್ದಿದ್ದರಿಂದ ನಾನು ಇಲ್ಲಿ ಹೊಸ ಕೋಚ್ ಇದ್ದರು ನನಗೆ ಮನೆ ಹತ್ತಿರ, ಪಶುಪತಿ ಅಂತ, ಅವ್ರ ಹತ್ರ 3 ವರ್ಷ ಯೋಗಕ್ಕೆ ಹೋಗಿದ್ದೀನಿ. ಇನ್ನೂ ಹೋಗ್ತಾ ಇದ್ದೀನಿ ನಾನು. ನನ್ನ ತಂದೆ ತಾಯಿ ಫ್ಯಾಮಿಲಿಯವರು ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಈ ಯೋಗ ಯೋಗದ ಜೊತೆಗೆ ಮುಂದಿನ ದಿನಗಳಲ್ಲಿ ತಾವು ಏನಾಗಬೇಕು ಅನ್ನೋ ಕನಸನ್ನು, ಗುರಿಯನ್ನು ಹೊತ್ಕೊಂಡಿದ್ದೀರಾ?
ನಾನು IAS officer ಆಗಬೇಕು, ಜೊತೆಗೆ ಮೆಡಿಕಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇದಿಷ್ಟು ಮಾತುಗಳು ಜೀವಿತಾರವರ ಮಾತುಗಳು. ಇದರ ಜೊತೆಗೆ ಜೀವಿತಾರವರ ತಾಯಿಯಾದಂಥ ಮಂಜುಳಾ ಅವರಿದ್ದಾರೆ, ಅವ್ರನ್ನೂ ಮಾತಾಡಿಸುವಂಥ ಪ್ರಯತ್ನ. ಮೇಡಮ್, ನಿಮ್ಮ ಮಗಳು ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಿದ್ದಾರೆ. ನಿಮ್ಮ ಮಗಳ ಸಾಧನೆ ಬಗ್ಗೆ ಏನನ್ಸುತ್ತೆ?
ಸರ್, ನನಗೆ ಮೊದಲಿಂದನೂ ಕನಸಿತ್ತು, ಅವಳನ್ನ ಯಾವುದ್ರಲ್ಲಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಒಂದಿತ್ತು. ಆದರೆ ಅವಳು ಯೋಗದಲ್ಲೇ ಅವಳು ನಾನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ. ಅದಕ್ಕೆ ಅವಳಿಗೆ ಸಪೋರ್ಟ್ ನಮ್ಮ ಮನೆಯವರೆಲ್ಲ ಮಾಡ್ತಿದ್ದಾರೆ ಸರ್. ಜೊತೆಗೆ ನಾನು ಅವಳು ಓದೋದ್ರಲ್ಲೂ ಕೂಡ ತುಂಬ ಮುಂದಿದ್ದಾಳೆ, ಎಲ್ಲದರಲ್ಲೂ ಕೂಡ ಫಸ್ಟ್ ಬರ್ತಾಳೆ. ಇಡೀ ಕ್ಲಾಸಲ್ಲಿ ಅವಳೇ ಫಸ್ಟ್ ಬರೋದು. ಜೊತೆಗೆ ಅವಳು ಬೇರೆ ಎಕ್ಸಾಮು ಕ್ವಿಜ್ಗಳಲ್ಲೂ ಕೂಡ ಭಾಗವಹಿಸಿ ಅವಳು ತುಂಬ ಈಗ ವಿನ್ನರ್ ಆಗಿದ್ದಾಳೆ ಅದರಲ್ಲೆಲ್ಲ. ಜೊತೆಗೆ ಒಲಿಂಪಿಯಾಡ್ ಎಕ್ಸಾಮಲ್ಲಿ ಇಡೀ ಇಂಡಿಯಾಕ್ಕೇ ಕೆಮಿಸ್ಟ್ರಿನಲ್ಲಿ ಫಸ್ಟ್ ಬಂದಿದ್ದಾಳೆ ಸರ್. ಜೊತೆಗೆ ನನಗೆ ಅವಳು ಓದೋದು ಕೂಡ ಚೆನ್ನಾಗಿ ಓದೋದ್ರಿಂದ ಅವಳನ್ನ ನಾನು IAS officer ಮಾಡಬೇಕು ಅಂತ ತುಂಬ ಕನಸಿದೆ. ಜೊತೆಗೆ ಇದು ಯೋಗದಲ್ಲೂ ಕೂಡ ಅವಳು ವರ್ಲ್ಡ್ ರೆಕಾರ್ಡ್ ಮಾಡಬೇಕು ಅನ್ನೋದಿದೆ. ಜೊತೆಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಏನಾದರೂ ಯೋಗದ್ದು ಕಾಂಪಿಟೇಷನ್ ಇದೆ, ಇದ್ರದ್ದು ಲೆವೆಲಲ್ಲಿ ಒಲಿಂಪಿಕ್ಸಲ್ಲಿ ಆ ಥರ ಏನಾರು ಇದ್ದರೆ ಅಲ್ಲಿ ಅವಳನ್ನ ಕರ್ಕೊಂಡು ಹೋಗಬೇಕು, ಅಲ್ಲಿ ಕಳಿಸ್ಬೇಕು ಅನ್ನೋದು ಇದೆ ಸರ್.
ಸರ್, ಮೇಡಮ್, ಕೆಲವೊಂದಷ್ಟು ಪೋಷಕರುಗಳು ಇತ್ತೀಚಿನ ದಿನಗಳಲ್ಲಿ ತಮ್ಮ ಹೆಣ್ಣು ಮಕ್ಕಳು ಮನೆಗೆ ಸೀಮಿತವಾಗಿರಲಿ ಅನ್ನೋ ಮಟ್ಟದಲ್ಲಿ ಯೋಚನೆ ಮಾಡ್ತಾರೆ. ಆದರೆ ನೀವು ನಿಮ್ಮ ಮಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಬೇಕು, ಅವಳನ್ನು ದೊಡ್ಡ ಮಟ್ಟದ ಅಧಿಕಾರಿ ಮಾಡಬೇಕು, ಈ ರೀತಿಯೆಲ್ಲ ಕನಸನ್ನು ಹೊಂದಿದ್ದೀರಾ. ಇದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ ಸರ್, ಇಲ್ಲ ಸರ್, ಹೆಣ್ಮಕ್ಳು ಅಂತಂದರೆ ಅಷ್ಟು ಕೇವಲವಾಗಿ ಮಾಡಬಾರ್ದು. ಯಾಕೆ ಅಂತಂದರೆ ಸರ್, ಇವತ್ತು ನಾನು ಒಬ್ಬ ಟೀಚರ್ ಆಗಿದ್ದೀನಿ, ನಾನು ಗೌರ್ಮೆಂಟ್ ಹೈಸ್ಕೂಲ್ ಟೀಚರ್ ಆಗಿದ್ದೀನಿ. ಮಕ್ಕಳು, ಹೆಣ್ಮಕ್ಳು ಒಂದು ಲೆವೆಲ್ಗೆ ಬೆಳೀಕೆ ಎಲ್ಲ ಪೋಷಕರು ಅವಕಾಶ ಮಾಡಬೇಕು ಅನ್ನೋದು ನನಗೆ ಆಸೆ ಇದೆ ಸರ್. ಯಾಕೆಂದರೆ ಗಂಡು ಮಕ್ಳು ಎಷ್ಟು ಸಮಾನ ಅಷ್ಟು ಹೆಣ್ಮಕ್ಳು ಕೂಡ ಈಗ ತುಂಬ ಫಾಸ್ಟ್ ಇರೋದ್ರಿಂದ ಈಗ ಹೇಳೋದಾದರೆ ಈ ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ತುಂಬ ಫಾಸ್ಟ್ ಇದ್ದಾರೆ ಸರ್. ಅದರಿಂದ ಹೆಣ್ಮಕ್ಳಿಗೆ ಅವ್ರು ಬೆಳೆಯೋದಕ್ಕೆ ಮತ್ತು ಅವರು ಏನು ಅವರ ಆಸೆಗಳಿದೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅವರು ಮುಂದೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನನಗೆ ಅನಿಸಿದೆ ಸರ್.
ನಿಮ್ಮ ಮಗಳ ಸಾಧನೆ ಬಗ್ಗೆ ನಿಮ್ಮ ಸ್ನೇಹಿತರು, ಕುಟುಂಬಸ್ಥರು, ನೀವು ಕೆಲಸ ಮಾಡುವಂಥ ಸಿಬ್ಬಂದಿಗಳು ಅವರೆಲ್ಲ ಎಷ್ಟು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಮೇಡಮ್? ನಿಮ್ಮ
ಅವರು ತುಂಬ ಅವರು ಸಂತೋಷ ಪಡ್ತಿದ್ದಾರೆ ಸರ್. ಜೊತೆಗೆ ನನಗಿಂತಲೂ ನಮ್ಮ ಫ್ಯಾಮಿಲಿಲಿ ನಮ್ಮ ಅಕ್ಕವ್ರಾಗಿರ್ಬೋದು, ನಮ್ಮ ಭಾವ ಇರ್ಬೋದು, ಅವತ್ತು ಮತ್ತು ನಮ್ಮಪ್ಪ ಅಮ್ಮ, ನಮ್ಮ ಅಣ್ಣ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅಣ್ಣನೂ ಕೂಡ ಪಾಪ ಅವ್ನು ತುಂಬ ಸಪೋರ್ಟ್ ಮಾಡ್ತಿದ್ದಾನೆ, ಅವ್ನು ಕರ್ಕೊ ಹೋಗೋದು ಅದಕ್ಕೆಲ್ಲ ಸರ್. ಇನ್ನು ಇವಳು ಏನಾರ ಬೇಕು ಕ್ಲಾಸಸ್ಗೆ ಹೋಗಬೇಕು ಅಂದಾಗೆಲ್ಲ ನಾನು ಸ್ಕೂಲ್ಗೆ ಹೋಗಿರೋ ಟೈಮಲ್ಲಿ ನಮ್ಮ ಫ್ಯಾಮಿಲಿಯವರು ಅವ್ರಿಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಸರ್.
ಇದಿಷ್ಟು ಮಾತುಗಳು ಜೀವಿತಾರವರ ತಾಯಿ ಹಾಗೂ ಅವರ ಕುಟುಂಬಸ್ಥರ ಮಾತು ಆಗಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, ಮೈಸೂರು.